ಹಲೋ ಫ್ರೆಂಡ್ಸ್, ಸಿರಿ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ಬಹಳ ಇಂಪಾರ್ಟೆಂಟ್ ಆದಂತಹ ಟಾಪಿಕ್ ಇಂಗ್ಲೀಷ್ ಗ್ರಾಮರ್ ಬಗ್ಗೆ ಸ್ವಲ್ಪ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂದ್ಕೊಂಡಿನಿ. ಅಂದರೆ ಯಾವ್ಯಾವ ಟಾಪಿಕ್ಸ್ಗಳಿರ್ತಾವೆ ಇಂಗ್ಲೀಷ್ ಗ್ರಾಮರಲ್ಲಿ ಮತ್ತು ಯಾವ್ಯಾವ ಟಾಪಿಕ್ಸ್ಗಳು ಈಸಿಯಾಗಿ ನೀವು ಮಾರ್ಕ್ಸ್, ಯಾವ್ಯಾವ ಟಾಪಿಕ್ಸ್ಗಳಿಂದ ಈಸಿಯಾಗಿ ನೀವು ಮಾರ್ಕ್ಸನ್ನು ತೆಗಿಬೋದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಸ್ವಲ್ಪ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಯಾಕಂದ್ರೆ ಇದರಿಂದ ನಿಮ್ಗೆ ಒಂದು ಐದರಿಂದ ಆರು ಮಾರ್ಕ್ಸ್ ಆರಾಮಾಗಿ ಸಿಗ್ತೈತಿ. ಅದಕ್ಕೋಸ್ಕರ ಫಸ್ಟ್ ಪೇಪರ್ ಆಗಲಿ ಸೆಕೆಂಡ್ ಪೇಪರ್ ಆಗಲಿ ಯಾವುದಾದ್ರೂ ಆಗಲಿ ಈಸಿಯಾಗಿ ನೀವು ಒಂದು ಐದರಿಂದ ಆರು ಮಾರ್ಕ್ಸನ್ನು ಇದರಿಂದ ಗಳಿಸ್ಬೋದು. ಅದಕ್ಕೋಸ್ಕರ ಮೊದಲಿಗೆ ಇಂಗ್ಲೀಷ್ ಗ್ರಾಮರಲ್ಲಿ ಬರುವಂತಹ ಟಾಪಿಕ್ಸನ್ನು ಒಂದೊಂದಾಗಿ ನೋಡ್ಕೋತ ಹೋಗೋಣ. ಜೊತೆ ಜೊತೆಗೆ ಅದು ಯಾವ ರೀತಿಯಾಗಿ ಈಸಿ ಆದಂತಹ ಟಾಪಿಕ್ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಹೋಗ್ತೀನಿ. ಮೊದಲಿಗೆ ಟೋಟಲಿ ಒಂದು ಹತ್ತೊಂಬತ್ತರಿಂದ ಇಪ್ಪತ್ತು ಟಾಪಿಕ್ಸ್ಗಳ ಬಗ್ಗೆ, ಸಬ್ ಟಾಪಿಕ್ಸ್ಗಳ ಬಗ್ಗೆ ಇಂಗ್ಲೀಷ್ ಗ್ರಾಮರಲ್ಲಿ ನಾವು ಕಲಿಬೇಕಾಗ್ತೈತಿ. ಪ್ರತಿಯೊಂದು ಟಾಪಿಕ್ ಕೂಡ ಇಂಪಾರ್ಟೆಂಟ್ ಆದಂಥದ್ದು. ಫಸ್ಟ್ ಮತ್ತು ಸೆಕೆಂಡ್ ಪೇಪರ್ ಎರಡೂ ಟಿ ಇ ಟಿ ಬರೆಯೋರು ಇಡೀ ಇಪ್ಪತ್ತು ಟಾಪಿಕ್ಸ್ಗಳನ್ನು ನೀವು ಸ್ಟಡಿ ಮಾಡಬೇಕಾಗ್ತೈತಿ. ಬಟ್ ಇಲ್ಲಿ ಸ್ವಲ್ಪ ಫಸ್ಟ್ ಪೇಪರ್ದವ್ರಿಗೆ ಕೆಲವೊಂದು ಟಾಪಿಕ್ಸ್ಗಳು ಬರಂಗಿಲ್ಲ ಮತ್ತು ಈಸಿಯಾಗಿ ಯಾವ ಟಾಪಿಕ್ಸ್ಗಳನ್ನು ನೀವು ಸ್ಟಡಿ ಮಾಡ್ಬೋದು ಅಂಥೇಳಿ ಇಲ್ಲಿ ನೋಡ್ಕೊಳ್ಳೋಣ. ಮೊದಲನೇದಾಗಿ ಬರುವಂಥದ್ದು ಕ್ವಶನ್ ಟ್ಯಾಗ್. ಕ್ವಶನ್ ಟ್ಯಾಗನ್ನು ನೀವು ಈಸಿಯಾಗಿ ಒಂದು ಮಾರ್ಕ್ಸನ್ನು ಗಳಿಸ್ಬೋದು. ತುಂಬಾ ಈಸಿ ಆದಂತಹ ಟಾಪಿಕ್ಕು ಮತ್ತು ಈ ಎಲ್ಲ ಗ್ರಾಮರ್ ಪಾರ್ಟ್ಸ್ಗಳನ್ನು ನೀವು ಸಾಧನಾ ಅಕಾಡೆಮಿ ಚಾನಲಲ್ಲಿ ನೋಡ್ಬೋದು. ಮತ್ತು ಅದು ತ್ರೀ ಇಯರ್ಸ್ ಬ್ಯಾಕ್ ಇರುವಂತಹ ವಿಡಿಯೋಸ್ಗಳದಾವು ಇಂಗ್ಲೀಷಿಗೆ ಸಂಬಂಧಪಟ್ಟಂಥದ್ದು. ಮತ್ತು ಪ್ಲೇಲಿಸ್ಟ್ನ ಲಿಂಕನ್ನು ನಾನು ಟೆಲಿಗ್ರಾಮಲ್ಲಿ ಆಲ್ರೆಡಿ ಕೊಟ್ಟೀನಿ. ಪೂರ್ತಿ ಪ್ಲೇಲಿಸ್ಟ್ನ ಲಿಂಕನ್ನು ಅಲ್ಲಿ ಹೋಗಿ ನೀವು ಒಂದೊಂದಾಗಿ ನೋಡ್ಕೋತಾ ಹೋಗ್ರಿ. ಈ ಸೀರಿಯಲ್ ವೈಸೇ ಆಲ್ಮೋಸ್ಟ್ ಸೀರಿಯಲ್ ವೈಸೇ ಅದಾವು, ಯಾವುದಾದ್ರೂ ಚೇಂಜ್ ಆಗಿರ್ಬೋದು, ಬಟ್ ಟಾಪಿಕ್ಸ್ಗಳು ಮಾತ್ರ ಇವೇ ಸೇಮ್. ಫಸ್ಟಿಗೆ ಅವರು ಕ್ವೆಶನ್ ಟ್ಯಾಗ್ಸ್ಗಳ ಬಗ್ಗೆ ಹೇಳ್ಯಾರ. ಸೆಂಟೆನ್ಸ್ ಕೊಟ್ಟಿರ್ತಾರ ಒಂದು, ಅದಕ್ಕೆ ತಕ್ಕಂಗೆ ನಾವು ಮುಂದೆ ಒಂದು ಕ್ವೆಶನ್ ಟ್ಯಾಗ್ ಹಾಕಬೇಕು. ಈಗ I write A letter ಅಂತೈತಿ, ಇದಕ್ಕೆ ಕ್ವೆಶನ್ ಟ್ಯಾಗ್ ಯಾವ ರೀತಿ ಬರ್ತದಂತ do do not I ಅಂತ ಬರ್ತೈತಿ. ಬಟ್ ಅದನ್ನು ಯಾವ ರೀತಿ ಬರಿತೀವಿ, don't I ಅಂತ ಬರಿತೀವಿ. ಈ ರೀತಿಯಾಗಿ ಹೆಲ್ಪಿಂಗ್ ವರ್ಬ್ಸ್ ಇರಲಿಲ್ಲ ಅಂದ್ರೆ ಡೂ ವರ್ಬ್ಸ್ಗಳನ್ನು ತಗೊಂಡು ನಾವು ಕ್ವಶನ್ ಟ್ಯಾಗನ್ನು ಹಾಕಬೇಕಾಗ್ತೈತಿ. ಅದನ್ನು ಡೀಟೇಲ್ ಆಗಿ ಅವರು ಹೇಳಿದ್ದು ಕೇಳಿದ್ರೆ ನಿಮ್ಗೆ ಪೂರ್ತಿಯಾಗಿ ಅರ್ಥ ಆಗ್ತೈತಿ. ಇದರಿಂದ ಆರಾಮಾಗಿ ನೀವು ಒಂದು ಮಾರ್ಕ್ಸನ್ನು ಈಸಿಯಾಗಿ ಪಡಿಬೋದು. ತುಂಬಾ ಈಸಿ ಆದಂತಹ ಟಾಪಿಕ್, ಯಾವುದೇ ರೀತಿಯಾಗಿ ಅಂಜುವಂತಹ ಅವಶ್ಯಕತೆ ಇಲ್ಲ. ನೆಕ್ಸ್ಟ್ ಬರುವಂಥದ್ದು ಆರ್ಟಿಕಲ್ಸ್. ಆರ್ಟಿಕಲ್ಸ್ ಬಗ್ಗೆನೂ ಕೂಡ ಅವರು ನೀಟಾಗಿ ಹೇಳ್ಕೊಟ್ಟಾರ. The ಡೆಫಿನಿಟ್ ಆರ್ಟಿಕಲ್ ಒಳಗೆ ದ ಬರ್ತೈತಿ ಮತ್ತು ಇಂಡೆಫಿನಿಟ್ ಒಳಗೆ ಎ ಮತ್ತು ಆ್ಯನ್ ಬರ್ತೈತಿ. ಈ ಮೂರು ಪದಗಳು ಆರ್ಟಿಕಲ್ಸ್ಗಳಲ್ಲಿ ಬರ್ತೈತಿ. ಇದನ್ನು ಯಾವ ಸಂದರ್ಭದಲ್ಲಿ ಯಾವುದನ್ನು ನಾವು ತುಂಬಬೇಕು ಅಥವಾ ಯಾವುದನ್ನು ಯೂಸ್ ಮಾಡಬೇಕು ಆರ್ಟಿಕಲ್ ಅನ್ನೋದನ್ನು ಅವರು ನೀಟಾಗಿ ಹೇಳ್ಕೊಡ್ತಾರೆ. ದಿ ಎಲ್ಲಿ ಬಳಸಬೇಕು ಮತ್ತು ಎ ಎಲ್ಲಿ ಬಳಸಬೇಕು, ಆ್ಯನ್ ಎಲ್ಲಿ ಬಳಸಬೇಕು ಅಂಥೇಳಿ ಅದನ್ನು ನೀವು ಡೀಟೇಲ್ ಆಗಿ ನೋಡ್ಕೋರಿ. ಮತ್ತು ಟ್ರಾನ್ಸ್ಫಾರ್ಮೇಷನ್ ಆಫ್ ಸೆಂಟೆನ್ಸ್, ಇದರಲ್ಲಿ ಆ್ಯಕ್ಟಿವೈಸ್ ಮತ್ತು ಪ್ಯಾಸಿವೈಸ್ ಅಂತೀವಲ್ಲ, ಆ ಆ್ಯಕ್ಟಿವೈಸ್ ಇರುವಂಥದ್ದನ್ನು ಪ್ಯಾಸಿವೈಸ್ ಮಾಡಬೇಕು ಮತ್ತು ಪ್ಯಾಸಿವೈಸ್ ಸೆಂಟೆವೆನ್ ಸೆಂಟೆನ್ಸ್ ಇರೋದನ್ನು ಆ್ಯಕ್ಟಿವೈಸ್ ಮಾಡಬೇಕು. ಆಲ್ಮೋಸ್ಟ್ ಎಲ್ಲ ಈಗ ಫಸ್ಟ್ ಪೇಪರಲ್ಲಿ ಜಾಸ್ತಿ ಕೊಡೋದು ಆ್ಯಕ್ಟಿವೈಸ್ ಕೊಡ್ತಾರೆ, ಅದನ್ನು ಪ್ಯಾಸಿವೈಸಲ್ಲಿ ನಾವು ಕನ್ವರ್ಟ್ ಮಾಡಬೇಕು. ಕನ್ನಡದಲ್ಲಿ ಕರ್ತೃಕರ್ಮಣಿ ಪದ ಅಂತೀವಲ್ಲ, ಆ ರೀತಿಯಾಗಿ ಇಂಗ್ಲೀಷಲ್ಲಿ ಆ್ಯಕ್ಟಿವೈಸ ಪ್ಯಾಸಿವೈಸ್ಗಳನ್ನು ನಾವು ಕನ್ವರ್ಟ್ ಮಾಡಬೇಕು. ನೆಕ್ಸ್ಟ್ ಲ್ಯಾಂಗ್ವೇಜ್ ಫಂಕ್ಷನ್, ಇದಂತೂ ತುಂಬಾ ಈಸಿ ಆದಂತಹ ಟಾಪಿಕ್ಕು. ಈಸಿಯಾಗಿ ನಾವು ನೀವು ಸೆಂಟೆನ್ಸನ್ನು ಕೊಟ್ಟಿರ್ತಾರ, ಅದು ಯಾವ ಫಂಕ್ಷನಲ್ಲಿ ಐತಿ ಅನ್ನೋದನ್ನು ನಾವು ಕ A B C D option ಗುರ್ತು ಮಾಡಿ ಟಿಕ್ ಹಾಕಬೇಕು. ಫಾರ್ ಎಕ್ಸಾಂಪಲ್, ಈಗ ನಾನು ಒಂದು ಎಕ್ಸಾಂಪಲ್ ತಗೋತೀನಿ. ಲ್ಯಾಂಗ್ವೇಜ್ ಫಂಕ್ಷನ್ ಅಂತ ತಿಳ್ಕೊರಿ, ಆ ಸೆಂಟೆನ್ಸನ್ನು ಯಾವ ಫಾರ್ಮಲ್ಲಿ ಐತಿ, ರಿಕ್ವೆಸ್ಟೆಡ್ ಆಯಿತು ಅಥವಾ ಕ್ವೆಶನ್ ಆಗೈತು, ಈ ರೀತಿಯಾಗಿ ನೋ ಒಂದು ಎಕ್ಸಾಂಪಲ್ ತೊಗೋತೀನಿ ನೋಡಿರಿ. Can I take your pen, can I take your pen. ಇದೇನು ಮಾಡ್ಕೊಂಡ್ವಿ ನಾವು, ಯಾರಿಗಾರ ಈಗ ಪೆನ್ ಕೇಳ್ತೀವಲ್ಲ, ಅದೇನದು ರಿಕ್ವೆಸ್ಟ್ ಮಾಡ್ಕೋತೀವಿ, ನಿಮ್ಮ ಪೆನ್ನ ತಗೊಳ್ಳೇನು ಅಂತ ಹೇಳಿ. ಈ ರೀತಿಯಾದಂತಹ ಸೆಂಟೆನ್ಸನ್ನು ಕೊಟ್ಟಿರ್ತಾರ, ಅದು ಯಾವ ಫಂಕ್ಷನಲ್ಲಿ ಐತಿ ಅನ್ನೋದನ್ನು ನಾವು ನೋಡಿ ಟಿಕ್ ಹಾಕಿ ಬರೀಬೇಕು. ಈಗ ರಿಕ್ವೆಸ್ಟ್ ಅಂತ ಕೊಟ್ಟಿರ್ತಾರ, ಇಲ್ಲ ಅಂದರೆ ಸಜೆಷನ್ ಅಂತ ಕೊಟ್ಟಿರ್ತಾರ, ಅಡ್ವೈಸ್ ಅಂತ ಕೊಡ್ತಾರ ಮತ್ತು ಆರ್ಡರ್ ಅಂತ ಕೊಟ್ಟಿರ್ತಾರ. ಅವರು ಭಾಳ ನೀಟಾಗಿ ಹೇಳ್ಕೊಟ್ಟಾರ. ಈ ಟಾಪಿಕ್ ಕೂಡ ನೀವು ನೀಟಾಗಿ ನೋಡ್ಬೋದು. You should do your homework ಅಂದಾಗ ಇದು ಆರ್ಡರ್ ಆಯಿತು. ನಾವು ಮಕ್ಕಳಿಗೆ ಅಥವಾ ಸ್ಕೂಲ್ನಲ್ಲಿ ಹುಡುಗರಿಗೆ ಆಗಿರ್ಬೋದು, ಮನೆಗೆ ಮಕ್ಕಳಲ್ಲಿ ಹೇಳೋದಂತ ಈ ಸೆಂಟೆನ್ಸು ಆರ್ಡ್ರಲ್ಲಿ ಇರ್ತೈತಿ, ಅದು language function. Next framing questions ಅಂದ್ರೆ ಒಂದು ಸೆಂಟೆನ್ಸ್ ಕೊಟ್ಟಿರ್ತಾರ, ಅದರಲ್ಲಿ ಒಂದು ಪದವನ್ನು ನಾವು ಅಂಡರ್ಲೈನ್ ಮಾಡಿರ್ತಾರೆ ಅವರು, ಆ ಪದ ನಾವು ಆ ಕ್ವಶನ್ ಆಗಿ ಬರೆದಾಗ ಆನ್ಸರ್ ಆಗಿ ಬರಬೇಕದು. ಆ ರೀತಿಯಾಗಿ ಈಗ ಒಂದು ಸೆಂಟೆನ್ಸ್ ಎಕ್ಸಾಂಪಲ್ ತೊಗೊಳತ್ತೀನಿ ನೋಡ್ರಿ. She is going to home. ಇದರಲ್ಲಿ ಹೋಮ್ ಅನ್ನೋ ಪದವನ್ನು ಅಂಡರ್ಲೈನ್ ಆಗಿ ಕೊಟ್ಟ ಸಿಂಪಲ್ ಎಕ್ಸಾಂಪಲ್ಸ್ಗಳನ್ನು ತೊಗೊಂಡು ನಾನು. Where is she going, where is she going. ಈ ರೀತಿ ಡಬ್ಲ್ಯೂ ಎಚ್ ಪದಗಳಾಗಿರ್ಬೋದು, ಬೇರೆ ರೀತಿಯಾದಂತಹ ಪದಗಳನ್ನು ನಾವು ಯೂಸ್ ಮಾಡಿಕೊಂಡು ಕ್ವಶನನ್ನು ಮಾಡಬೇಕು, ಕ್ವಶನನ್ನು ಫ್ರೇಮ್ ಮಾಡಬೇಕು. ಅಂಡರ್ಲೈನ್ ಇರುವಂತಹ ಅದು ಅಂಡರ್ಲೈನ್ ಇರುವಂಥದ್ದನ್ನು ನಾವು ಕ್ವಶನ್ ಆಗಿ ಫ್ರೇಮ್ ಮಾಡಬೇಕು. ಈ ರೀತಿಯಾಗಿ ಫ್ರೇಮಿಂಗ್ ಕ್ವಶನನ್ನು ನಾವು ಆನ್ಸರಲ್ಲಿ ಟಿಕ್ ಹಾಕಬೇಕಾಗ್ತೈತಿ. ಮತ್ತು ನೆಕ್ಸ್ಟ್ ಬರುವಂಥದ್ದು ರೆಫರೆನ್ಸ್ ಸ್ಕಿಲ್ಸ್. ಈ ರೆಫರೆನ್ಸ್ ಸ್ಕಿಲ್ಸಲ್ಲಿ ಇದು ಅಂದ್ರೂ ಕೂಡ ಈಸಿ ಆದಂತಹ ಟಾಪಿಕ್, ಎಲ್ಲ ಕೂಡ ಇವು ಈಸಿ ಆದಂತಹ ಟಾಪಿಕ್ಸ್ಗಳು. ಮ್ಯಾಪ, ಅಟ್ಲಾಸ್, ಡಿಕ್ಷನರಿ ಅಥವಾ ಎನ್ಸೈಕ್ಲೋಪೀಡಿಯಾ ಈ ರೀತಿ ಆಪ್ಷನ್ಸ್ಗಳಿರ್ತಾವು. ಅವರು ಒಂದು ಕ್ವಶನ್ ಕೊಟ್ಟಿರ್ತಾರೆ. ಅಂದ್ರೆ ನಾವು ಈಗ ಯಾವುದೇ ಯಾವುದೇ ಒಂದು ಪ್ಲೇಸನ್ನು ನಾವು ನೋಡಬೇಕು ಅಥವಾ ಕಣ್ ಯಾವ ಜಾಗದಲ್ಲಿ ಐತಿ ಅಂತ ನೋಡಬೇಕಂದ್ರೆ ಏನು ಯೂಸ್ ಮಾಡ್ತೀವಿ ನಾವು? ಗೂಗಲ್ ಆಗಿರ್ಬೋದು, ಎದ್ರಲ್ಲಾಗಿರ್ಬೋದು, ಅದರಲ್ಲಿ ಏನು ಯೂಸ್ ಮಾಡ್ತೀವಿ? ಮ್ಯಾಪ್ ಯೂಸ್ ಮಾಡ್ತೀವಿ. ಫಾರ್ ಎಕ್ಸಾಂಪಲ್, ರಷ್ಯಾ ಅನ್ನೋದು ದೇಶ ಯಾವ ಪ್ಲೇಸಲ್ಲಿ ಐತಿ ಅಂತ ನಾವು ನೋಡಬೇಕು ಅಂತಂದ್ರೆ, ರಷ್ಯಾ ಅನ್ನೋ ದೇಶ ಯಾವ ಪ್ಲೇಸಲ್ಲಿ ಐತಿ ಅನ್ನೋದು ಚೆಕ್ ಮಾಡಬೇಕು ಅಂತಂದ್ರೆ ಮ್ಯಾಪನ್ನು ಯೂಸ್ ಮಾಡ್ತೀವಿ ನಾವು. ಅಟ್ಲಾಸ್ ನೋಡಲ್ಲ, ಅಟ್ಲಾಸಲ್ಲಿ ವಾಯುಗುಣದ ಬಗ್ಗೆ ಅಥವಾ ಅಕ್ಷಾಂಶ ರೇಖಾಂಶಗಳು ಇದ್ರ ಬಗ್ಗೆ ನಾವು ತಿಳ್ಕೊತೀವಿ. ಮ್ಯಾಪಲ್ಲಿ ಯಾವ ಜಾಗದಲ್ಲಿ ಯಾವ ದೇಶ ಐತಿ ಅಥವಾ ಯಾವ ಪ್ಲೇಸನ್ನು ನಾವು ನೋಡ್ಬೋದು ಅನ್ನೋದು ರಷ್ಯಾ ಸಾರಿ ಮ್ಯಾಪಲ್ಲಿ ನಾವು ಕಂಡುಹಿಡಿಬೋದು. ಮತ್ತು ಎನ್ಸೈಕ್ಲೋಪೀಡಿಯಾ, ಅಟ್ಲಾಸ್ ಮತ್ತು ಇದ್ರ ಜೊತೆಗೆ ಇನ್ನೊಂದು ಬರ್ತದೆ ಡಿಕ್ಷನರಿ. ಈಗ ಯಾವುದೇ ಒಂದು ಪದದ ಅರ್ಥ ಅಥವಾ ಉಚ್ಚಾರಣೆ, ಸ್ಪೆಲ್ ಯಾವ ರೀತಿ ಮಾಡಬೇಕು ಅನ್ನೋದನ್ನು ನೋಡಬೇಕು ಅಂದ್ರೆ ಅದನ್ನು ಎಲ್ಲಿ ಚೆಕ್ ಮಾಡ್ತೀವಿ ನಾವು? ಡಿಕ್ಷನರಿಯಲ್ಲಿ ಚೆಕ್ ಮಾಡ್ತೀವಿ. ಈ ರೀತಿಯಾಗಿ ಈ ಪದದ ಅರ್ಥವನ್ನು ನಾವು ಸ್ಪೆಲ್ ಮಾಡಬೇಕು ಅಥವಾ ಅರ್ಥವನ್ನು ನೋಡಬೇಕು ಅಂತಂದ್ರೆ ಏನನ್ನು ಯೂಸ್ ಮಾಡ್ತೀವಿ ಅಂತ ಕ್ವಶನ್ ಕೊಟ್ಟು ಅದರಲ್ಲಿ ನಾಲ್ಕು ಆಪ್ಷನ್ಸ್ಗಳನ್ನು ಕೊಟ್ಟಿರ್ತಾರೆ. ಮ್ಯಾಪ್, ಅಟ್ಲಾಸ, ಎನ್ಸೈಕ್ಲೋಪೀಡಿಯಾ ಮತ್ತು ಡಿಕ್ಷನರಿ ಅಂತ ಕೊಟ್ಟಾಗ ನಾವು ಯಾವುದಕ್ಕೆ ಹಾಕಬೇಕು? ಡಿಕ್ಷನರಿ ಅಂತ ಹಾಕಬೇಕು. ಈ ರೀತಿಯಾಗಿ ಅದು ರೆಫರೆನ್ಸ್ ಸ್ಕಿಲ್, ಯಾವುದನ್ನು ರೆಫರೆನ್ಸ್ ಮಾಡಿ ನಾವು ನೋಡ್ತೀವಿ ಅನ್ನೋದು ಈ ಗ್ರಾಮರ್ ಪಾರ್ಟ್ನ ಅರ್ಥ. ಇದನ್ನು ಕೂಡ ತುಂಬಾ ಈಸಿ ಆದಂತಹ ಟಾಪಿಕ್ಕು ರೆಫರೆನ್ಸ್ ಸ್ಕಿಲ್. ಇನ್ನು parts of speech. Parts of ಸ್ಪೀಚಲ್ಲೂ ಕೂಡ ಸೆಂಟೆನ್ಸಲ್ಲಿ ಬರುವಂತಹ ನೌನ, ಪ್ರನೌನ ಮತ್ತು ವರ್ಬ, ಎಡ್ವರ್ಬ, ಕಂಜಂಕ್ಷನ್, ಇಂಟರ್ಸೆಕ್ಷನ್ ಈ ರೀತಿಯಾಗಿ ನೀವು ಎಡ್ಜೆಕ್ಟಿವ್ ಈ ರೀತಿಯಾಗಿ ನೋಡ್ತಿರಲ್ಲ, ಅದನ್ನು ನಾವು ಕ್ವಶನ್ ಕೊಟ್ಟು ಒಂದು ಒಂದು ಸೆಂಟೆನ್ಸ್ ಕೊಟ್ಟು ಅದರಲ್ಲಿ ಒಂದು ಪದವನ್ನು ಅಂಡರ್ಲೈನ್ ಮಾಡಿರ್ತಾರೆ. ಅದನ್ನು ಅದು ವರ್ಬ್ ಐತೋ ಅಥವಾ ಎಡ್ವರ್ಬ್ ಐತೋ, ನೌನ್ ಐತೋ, ಪ್ರನೌನ್ ಐತೋ, ಕಂಜಂಕ್ಷನ್ ಐತೋ, ಇಂಟರ್ಸೆಕ್ಷನ್ ಐತೋ ಅನ್ನೋದನ್ನು ನಾವು ಕಂಡುಹಿಡಿಬೇಕು. ಈಗ ಪಾರ್ಟ್ಸ್ ಆಫ್ ಸ್ಪೀಚಲ್ಲಿ ಟೋಟಲಿ ಎಂಟು ಪಾರ್ಟ್ಸ್ಗಳು ಬರ್ತಾವೆ. Noun, pronoun, verb, adverb, adjective, ಜಂಗ್ conjunction, interjection ಮತ್ತು ಪ್ರಿಪೊಸಿಷನ್ ಅಂತ ಬರ್ತೈತಿ. ಈ ರೀತಿಯಾಗಿ ಟೋಟಲಿ ಎಂಟು ಪಾರ್ಟ್ಸ್ಗಳು ಬರ್ತಾವು. ಅವ್ರು ಕೊಟ್ಟಿರುವಂತಹ ಸೆಂಟೆನ್ಸಲ್ಲಿ ನೀವು ಅದು ಯಾವ ಪದ ಐತಿ ಅನ್ನೋದನ್ನು ನಾವು ಸೆಂಟೆನ್ಸ್ ಕೊಟ್ಟು ಅಂಡರ್ಲೈನ್ ಮಾಡಿರುವಂತಹ ಪದ ಯಾವುದೈತಿ ಅದನ್ನು ನಾವು ಕಂಡುಹಿಡಿಬೇಕು.
ಈಗ ನೌನ್ಗಳಲ್ಲೂ ಕೂಡ ಬೇರೆ ಬೇರೆ ಪ್ರಕಾರದ ನೌನ್ಸ್ಗಳು ಬರ್ತಾವು. ಪ್ರಾಪರ್ ನೌನ, ಕಲೆಕ್ಟಿವ್ ನೌನ, ಈ ರೀತಿಯಾಗಿ ಅದನ್ನು ನೀವು ಡೀಟೇಲ್ ಆಗಿ ಸ್ಟಡಿ ಮಾಡಬೇಕಾಗ್ತೈತಿ. ವರ್ಬ್ಸ್, ಈಗ ಕನ್ನಡದಲ್ಲಿ ನಾವು ನಾಮಪದ ಮತ್ತು ರೂಢನಾಮ, ಅಂಕಿತನಾಮ ಈ ರೀತಿ ಅಭ್ಯಾಸ ಮಾಡ್ತೀವಲ್ಲ, ಅದು ಅದೇ ಇದು ಪಾರ್ಟ್ಸ್ ಆಫ್ ಸ್ಪೀಚ್. ಕ್ರಿಯಾಪದ, ಕ್ರಿಯಾ ವಿಶೇಷಣ, ಕರ್ತೃ ಯಾವುದು, ಇದೆಲ್ಲ ಬಗ್ಗೆ ಅಭ್ಯಾಸ ಮಾಡ್ತೀವಲ್ಲ, ಅದೇ ರೀತಿಯಾಗಿ ಪಾರ್ಟ್ಸ್ ಆಫ್ ಸ್ಪೀಚಲ್ಲಿ ನಾವು ಸ್ಟಡಿ ಮಾಡ್ಬೇಕು ಮಾಡಬೇಕಾಕೈತಿ. ಸ್ವಲ್ಪ ಡಿಟೇಲ್ ಆಗಿ ನಾವು ಈ ಪಾಠವನ್ನು ಅಭ್ಯಾಸ ಮಾಡಬೇಕು. ಇಲ್ಲಿ ಈ ಪಾರ್ಟಲ್ಲಿ ನೀವು ಪಾರ್ಟ್ಸ್ ಆಫ್ ಸ್ಪೀಚಲ್ಲಿ ಒಂದರಿಂದ ಎರಡು ಮಾರ್ಕ್ಸನ್ನು ಆರಾಮಾಗಿ ಗಳಿಸ್ಬೋದು. ಮತ್ತು ವರ್ಬ್ ವರ್ಬ್ ಕೂಡ ಇದರಲ್ಲೇ ಬರುವಂತಹ ಒಂದು ಪಾರ್ಟ್, ಪಾರ್ಟ್ಸ್ ಆಫ್ ಸ್ಪೀಚಲ್ಲೇ ಬರುವಂಥದ್ದು. ಬಟ್ ಅದರಲ್ಲಿ ಇನ್ನೊಂದು ಸ್ವಲ್ಪ ಡಿಟೇಲ್ ಆಗಿ ನೀವು ಅಭ್ಯಾಸ ಮಾಡಬೇಕಾಗ್ತೈತಿ. ಅದೇ ಫಸ್ಟ್ ಪೇಪರ್ದವ್ರಿಗೆ ಅಷ್ಟೊಂದೇನು ಡಿಟೇಲ್ ಆಗಿ ಬರೋಂಗಿಲ್ಲ, ಬಟ್ ಸೆಕೆಂಡ್ ಪೇಪರ್ದವ್ರಿಗೆ ಮಾತ್ರ ಪೂರ್ತಿ ಡಿಟೇಲ್ ಆಗಿ ನೀವು ಓದ್ಕೊಳ್ಳೇಬೇಕು. ಪ್ರತಿಯೊಂದು ಪಾರ್ಟನ್ನು ಕೂಡ ಡಿಟೇಲಾಗಿ ಓದ್ಕೋಬೇಕು. ಈಗ ನೋಡಿರಿ, ಕೆ ಒಂದು ಸೆಂಟೆನ್ಸ್ ಕೊಟ್ಟು ಅದರಲ್ಲಿ ಸಂಬಂಧಪಟ್ಟ ಅದಕ್ಕೆ ಸಂಬಂಧಪಟ್ಟಂತಹ ನಾಲ್ಕು ವರ್ಬ್ಸ್ಗಳನ್ನು ಕೊಟ್ಟಿರ್ತಾರೆ. ಆ verb V V one, V two, V three ಫಾರ್ಮಲ್ಲಿ ಇರ್ತೈತಿ. ಆ ಸೆಂಟೆನ್ಸ ಯಾವ ಫಾರ್ಮಲ್ಲಿ ಐತಿ, ಪ್ರೆಸೆಂಟ್ ಟೆನ್ಸಲ್ಲೈತೋ, ಪಾಸ್ಟ್ ಟೆನ್ಸಲ್ಲೈತೋ, ಫ್ಯೂಚರ್ ಟೆನ್ಸಲ್ಲೈತೋ ನೋಡಿಕೊಂಡು ಅದಕ್ಕೆ ಸಂಬಂಧಪಟ್ಟಂಗೆ ನಾವು ವರ್ಬ್ಸ್ ಆಪ್ಷನಲ್ಲಿ ಕೊಟ್ಟಿರುವಂತಹ ವರ್ಬನ್ನು ಚಾಯ್ಸ್ ಮಾಡಬೇಕು. ಮತ್ತು ನೆಕ್ಸ್ಟ್ ಈಗ the sentence the sentence ಅನ್ನುವಂತಹ ಟಾಪಿಕ್ಕಲ್ಲಿ ನೀವು ಆಲ್ರೆಡಿ ಕಲ್ತಿರ್ತೀರಿ ಇದನ್ನು. ಇದರಲ್ಲಿ ಟೋಟಲಿ ನಾಲ್ಕು ರೀತಿಯಾದಂತಹ ಸೆಂಟೆನ್ಸ್ ಬರ್ತಾವು. Assertive sentence, interrogative sentence. Assertive sentence ಅಂದ್ರೆ ಸಿಂಪಲ್ ಆದಂಥದ್ದು ಇರ್ತೈತಿ, ಮತ್ತು ಇಂಟರಾಗೇಟಿವ್ ಸೆಂಟೆನ್ಸ್ ಅಂದ್ರೆ ನೆಗೆಟಿವ್ ವರ್ಡ್ಸ್ಗಳನ್ನ ಯೂಸ್ ಮಾಡಿರ್ತಾರೆ. ಎಕ್ಸ್ಕ್ಲಾಮೇಟ್ರಿ ಅಂತಂದ್ರೆ ಉದ್ಗಾರವಾಚಕ ಉದ್ಗಾರವಾಚಕ ಚಿಹ್ನೆಯನ್ನು ಬಳಸಿರ್ತಾರೆ. ಇಂಪರೇಟಿವ್ ಸೆಂಟೆನ್ಸ್ ಅಂದ್ರೆ ಕ್ವಶನ್ ಇರ್ತೈತಿ. ಈ ನಾಲ್ಕು ಸೆಂಟೆನ್ಸ್ಗಳ ರೂಪವನ್ನು ನೀವು ಸ್ಟಡಿ ಮಾಡಿರಿ. ಇದು ಸಿಂಪಲ್ ಆದಂಥದ್ದು, ಇದು ನೆಗೆಟಿವ್, ನೋ, not, nothing ಅನ್ನುವಂತಹ ಪದಗಳನ್ನು ಯೂಸ್ ಮಾಡಿರ್ತಾರೆ. ಇದು ಎಕ್ಸ್ಕ್ಲಾಮೇಟ್ರಿ, ಈ ರೀತಿಯಾದಂತಹ ಚಿಹ್ನೆಯನ್ನು ಬಳಸಿರ್ತಾರೆ. ಮತ್ತು ಇಂಪರೇಟಿವ್ ಅಂದ್ರೆ ಕ್ವಶನನ್ನು ಕ್ವಶನ್ ಮಾರ್ಕ್ ಹಾಕಿ ಇರ್ತದೆ ಸೆಂಟೆನ್ಸ್. ಇವುಗಳನ್ನು ಈ ಸೆಂಟೆನ್ಸನ್ನು ಕೊಟ್ಟು ಈ ರೀತಿ ನಾಲ್ಕು ಆಪ್ಷನ್ಗಳನ್ನು ಕೊಟ್ಟಾಗ ಆ ಸೆಂಟೆನ್ಸ್ ಯಾವ ರೂಪದಲ್ಲಿ ಐತೆ ಅನ್ನೋದನ್ನು ನಾವು ಚಾಯ್ಸ್ ಮಾಡಬೇಕು. ಮತ್ತು ಸಿಲ್ಯಾಬಿಫಿಕೇಷನ್ ಅನ್ನುವಂಥದ್ದಂತೂ ತುಂಬಾ ಈಸಿ ಆದಂತಹ ಟಾಪಿಕ್. ಒಂದು ಸರ್ತಿ ನೀವು ಅವ್ರು ನಾನು ಹೇಳಿದ್ದಕ್ಕಿಂತಲೂ ಅವ್ರು ಹೇಳಿದ್ದನ್ನು ತಿಳ್ಕೊ ಒಂದು ಸರ್ತಿ ವಿಡಿಯೋ ನೋಡಿರಿ, ಭಾಳ ಈಸಿ ಆದಂತಹ ಟಾಪಿಕ್. ಈಗ ಒಂದು ವರ್ಡ್ ಕೊಟ್ಟು ಅದರಲ್ಲಿ ಎಷ್ಟು ಸಿಲಾಬಲ್ಸ್ ಅದಾವ ಅನ್ನೋದನ್ನು ನಾವು ಕಂಡುಹಿಡಿಬೇಕು.
ಈ ಸಿಲಾಬಲ್ಸ್ಗಳನ್ನು ಕಂಡುಹಿಡಿಬೇಕು ಅಂದ್ರೆ ಆ ಪದವನ್ನು ನಾವು ಕನ್ನಡದಲ್ಲಿ ಬರಿಬೇಕು. ಈಗ ಕಟ್ ಅನ್ನುವಂತಹ ಪದವನ್ನು ನಾವು ಕನ್ನಡದಲ್ಲಿ ಬರೆದು ಅದರಲ್ಲಿ ಎಷ್ಟು ಸಿಲಾಬಲ್ಸ್ ಬರ್ತಾವೆ ಅನ್ನೋದನ್ನು ನಾವು ನೋಡಬೇಕು. ಪ್ರತಿಯೊಂದು ಟಾಪಿಕ್ ಬಗ್ಗೆನೂ ಸರ್ ಡಿಟೇಲಾಗಿ ಹೇಳಿಕೊಟ್ಟಾರ. ನೀವು ಸರಿಯಾಗಿ ಅಭ್ಯಾಸ ಮಾಡಿದ್ರಿ ಅಂತಂದ್ರೆ ಆರಾಮಾಗಿ English grammar ಪಾರ್ಟನ್ನು ನೀವು ಈಸಿಯಾಗಿ ಮಾರ್ಕ್ಸನ್ನು ಗಳಿಸ್ಬೋದು English grammar ಪಾರ್ಟಲ್ಲಿ. ಮತ್ತು ಬಹಳಷ್ಟು ಜನ ಆಲ್ರೆಡಿ ಕಮೆಂಟ್ ಮಾಡಿರಿ ನೀವು, ನಾನು ಇಂಗ್ಲೀಷ್ ಬಗ್ಗೆ ಮೊದಲಿಗೆ ಒಂದು ವಿಡಿಯೋ ಮಾಡಿದ್ದೆ, ಅಂದ್ರೆ ಇಂಗ್ಲೀಷ್ಗಾಗಿ ಯಾವ ವಿಡಿಯೋಸ್ಗಳನ್ನು ನೋಡ್ತೀನಿ ಅಂಥೇಳಿ. ಎಲ್ಲರಿಗೂ ಕೂಡ ಯೂಸ್ಫುಲ್ ಆದಂತಹ ಚಾನಲ್ ವಿಡಿಯೋಸ್ಗಳು. ಅದನ್ನು ಆಲ್ರೆಡಿ ನಾನು ಟೆಲಿಗ್ರಾಮಲ್ಲಿ ಲಿಂಕ್ ಕೊಟ್ಟೀನಿ, ಪೂರ್ತಿ ಪ್ಲೇಲಿಸ್ಟ್ದೇ ಲಿಂಕ್ ಕೊಟ್ಟೀನಿ, ಅಲ್ಲಿ ನೀವು ಸ್ಟಡಿ ಮಾಡ್ಬೋದು. ಸಿಲಾಬಿಫಿಕೇಷನ್ ಅಂತಂದ್ರೆ ಪೂರ್ತಿ ಪ್ರೊನೌನ್ಸಿಯೇಷನ್ ಬಗ್ಗೆನೇ ಇದರದ್ದು ಅಭ್ಯಾಸ. ಕೆಲವೊಂದಿಷ್ಟು ಎಕ್ಸಾಂಪಲ್ಸ್ಗಳನ್ನು ತಗೋತೀನಿ ನೋಡ್ರಿ. ಕಟ್, ಬಿಗ್ ಅಥವಾ ರನ್, ಈ ರೀತಿಯಾದಂತಹ ಎಕ್ಸಾಂಪಲ್ಸ್ಗಳು. ಇವೆಲ್ಲ ಒನ್ ಸಿಲೆಬಲ್ಗೆ ಎಕ್ಸಾಂಪಲ್ಸ್ಗಳು. ಅಂದರೆ ಇವುಗಳನ್ನು ಉಚ್ಚಾರ ಮಾಡಿದಾಗ ಒಂದು ಕ ಅನ್ನೋದೇನೈತಿ ಪೂರ್ತಿಯಾಗಿ ಉಚ್ಚಾರ ಮಾಡ್ತೀವಿ. ನೆಕ್ಸ್ಟ್ ಏನು ಟ ಅನ್ನೋದೇನ ವ್ಯಂಜನವಾಗಿ ಉಚ್ಚಾರ ಮಾಡ್ತೀವಿ, ಅದರಲ್ಲಿ ಇರುವಂತಹ ಸಿಲೆಬಲ್ ಒಂದು. ಮತ್ತು ಬಿಗ್ ಕೂಡ ಅದೇ ರೀತಿಯಾಗಿ. ಅದನ್ನು ನೀವು ಕನ್ನಡದಲ್ಲಿ ಬೇಕು ಬರೆದು ತೋರಿಸ್ತೀನಿ ನೋಡ್ರಿ. ಕಟ್, ಬಿಗ್, ರನ್ ಅಂದ್ರೆ ವ್ಯಂಜನ ಇದ್ದಿದ್ದು ಝೀರೋ ಅಂತ ತಿಳ್ಕೊಬೇಕು, ಅದರಲ್ಲಿ ಸಿಲೆಬಲ್ ಝೀರೋ. ಬಟ್ ಈಗ ವ್ಯಂಜನ ಮತ್ತು ಸ್ವರ ಸೇರಿಸಿ ಏನೈತಿ ಕ, ಅದು ಒಂದು ಸಿಲೆಬಲ್ ತಿಳಿತು. ಈ ರೀತಿಯಾಗಿ ಈ ಎಲ್ಲದರಲ್ಲೂ ಕೂಡ ಒಂದೇ ಸಿಲೆಬಲ್ ಐತಿ. ಕಟ್, ಕ ಒಂದು ಪೂರ್ತಿ ಅಕ್ಷರವನ್ನು ನಾವು ಉಚ್ಚಾರ ಮಾಡ್ತೀವಿ. ಬಿಗ್ಗಲ್ಲಿ ಬಿ ಅನ್ನೋದು ಪೂರ್ತಿಯಾಗಿ ಉಚ್ಚಾರ ಮಾಡ್ತೀವಿ. ರನ್ನಲ್ಲಿ ರ ಅನ್ನೋದನ್ನು ಪೂರ್ತಿಯಾಗಿ ಉಚ್ಚಾರ ಮಾಡ್ತೀವಿ. ಈಗ ಎಕ್ಸಾಂಪಲ್ ಟ್ರೀ, ಟ್ರೀ ಕೂಡ ಇದನ್ನು ಒಂದು ಟ್ರೀಯನ್ನು ಕನ್ನಡದಲ್ಲಿ ಬರೆದಾಗ ನೋಡ್ರಿ, ಟ್ರೀಯನ್ನು ಕನ್ನಡದಲ್ಲಿ ಬರೆದ್ವಿ ಅಂತಂದ್ರೆ ಅದು ಅದರಲ್ಲಿ ಯಾವುದೇ ರೀತಿಯಾದಂತಹ ವ್ಯಂಜನ ಇಲ್ಲ, ಅದನ್ನು ಪೂರ್ತಿಯಾಗಿ ಉಚ್ಚಾರ ಮಾಡ್ತೀವಿ ಅಂದ್ರೆ ಅದು ಕೂಡ ಒಂದು ಸಿಲೆಬಲ್. ಇದು ಇವು ನಾಲ್ಕು ಕೂಡ ಒಂದು ಸಿಲೆಬಲ್ಗೆ ಎಕ್ಸಾಂಪಲ್ಸ್ಗಳದು. ಇದೇ ರೀತಿಯಾದಂತಹ ದೊಡ್ಡ ದೊಡ್ಡ ವರ್ಡ್ಸ್ಗಳನ್ನು ಕೂಡ ಕೊಟ್ಟಿರ್ತಾರೆ, ಅದರಲ್ಲಿ ಎಷ್ಟು ಸಿಲೆಬಲ್ಸ್ ಅದಾವ ಅನ್ನೋದನ್ನು ನಾವು ಕಂಡುಹಿಡಿಬೇಕು. ಇಲ್ಲಿ ನಾನು ಇನ್ನೊಂದು ಎಕ್ಸಾಂಪಲ್ ತೊಗೊಂಡಿನಿ ನೋಡ್ರಿ. ಟೇಬಲ್, ಟೇಬಲಲ್ಲಿ ಟೇ ಅನ್ನೋದು ಪೂರ್ತಿಯಾಗಿ ಒಂದು ಸಿಲೆಬಲ್, ಬ ಅನ್ನೋದು ಕೂಡ ಒಂದು ಪೂರ್ತಿಯಾದಂತಹ ಸಿಲೆಬಲ್, ಲ್ ಅನ್ನೋದೇನದು ವ್ಯಂಜನ, ವ್ಯಂಜನವನ್ನು ಜೀರೋ ಸಿಲೆಬಲ್ ಆಗಿ ತಗೋಬೇಕು. ಟೇ ಬ ಅನ್ನೋದು ಎರಡು ಸೇರಿ ಎರಡು ಸಿಲೆಬಲ್ ಇರುವಂತಹ ವರ್ಡ್ ಆಯ್ತು. ಇದೇ ರೀತಿಯಾಗಿ ಲುಕ್, ಲುಕ್ ಅನ್ನೋದು ಒಂದೇ ಸಿಲೆಬಲ್ ಇರುವಂತಹ ಪದ. ಈ ರೀತಿಯಾಗಿ ಸಿಲೆಬಿಫಿಕೇಷನನ್ನು ನೀವು ಸ್ಟಡಿ ಮಾಡ್ಬೋದು. ತುಂಬ ತುಂಬಾ ಈಸಿ ಆದಂತಹ ಟಾಪಿಕ್ಸ್. ಈ ಎಲ್ಲ ಟಾಪಿಕ್ಸ್ಗಳು ಒಂದು ಹತ್ತು ಟಾಪಿಕ್ಸ್ಗಳ ಬಗ್ಗೆ ಇವತ್ತು ಹೇಳಿ ನಾನು ನೆಕ್ಸ್ಟ್ ಉಳಿದಂತಹ ಟಾಪಿಕ್ಸ್ಗಳ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮಾತಾಡ್ತೀನಿ. ಇಂಗ್ಲೀಷ್ ಗ್ರಾಮರಲ್ಲಿ ನೀವು ಈ ಹತ್ತಾದರೂ ಟಾಪಿಕ್ಸ್ಗಳು ಪೂರ್ತಿ ಕಂಪಲ್ಸರಿಯಾಗಿ ಸ್ಟಡಿ ಮಾಡಬೇಕು ಫಸ್ಟ್ ಪೇಪರ್ದವರು. ಸೆಕೆಂಡ್ ಪೇಪರ್ದವ್ರು ಮಾತ್ರ ಎರಡೂ ಕೂಡ ಅಭ್ಯಾಸ ಮಾಡಲೇಬೇಕು. ನೋಡ್ರಲ್ಲಿ, ಇಷ್ಟೊತ್ತನ ನಾವು ನೋಡಿರುವಂಥದ್ದು question tag, articles, transformation of sentence, language functions, framing questions, reference skill, parts of ಸ್ಪೀಚಲ್ಲಿ ಸ್ವಲ್ಪ ನೀವು ಡೀಟೇಲಾಗಿ ಅಭ್ಯಾಸ ಮಾಡಬೇಕಾಕೈತಿ. ಉಳ್ಕಿದೆಲ್ಲ ಟಾಪಿಕ್ಸ್ಗಳು ತುಂಬಾ ಈಸಿ ಆದಂಥವು, ಆರಾಮಾಗಿ ನೀವು ತಿಳ್ಕೊಬೋದು. ಈಸಿಯಾಗಿ ಹೇಳ್ಕೊಟ್ಟಾರ ಸರು. ಸಿಲೆಬಿಫಿಕೇಷನ್ ಆಗಿರ್ಬೋದು, the sentence ಇರ್ಬೋದು. ಸೆಂ the sentence ಅನ್ನೋದು ಅಸರ್ಟಿವ್, ಇಂಟ್ರಾಗೇಟಿವ್, ಎಕ್ಸ್ಕ್ಲಾಮೇಟ್ರಿ ಮತ್ತು ಇಂಟ್ರಾಗೇಟಿವ್. ಇದರಲ್ಲಿ ನಾಲ್ಕರಲ್ಲಿ ನಾವು ಒಂದು ಚಾಯ್ಸ್ ಮಾಡೋದಿರ್ತದೆ. ಅಂದ್ರೆ ಯಾವ ಫಾರ್ಮಲ್ ಐತಿ ಸೆಂಟೆನ್ಸ್ ಅನ್ನೋದು ಅಷ್ಟೇ. ಈ ರೀತಿಯಾಗಿ ಇದು ಈ ವಿಡಿಯೋ ನಿಮಗೆಲ್ಲ ಹೆಲ್ಪ್ಫುಲ್ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಈ ವಿಡಿಯೋವನ್ನು ಶೇರ್ ಮಾಡ್ಕೋರಿ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸ್ರಿ. ಈ ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು.